ಅಂದು ಮಹಾರಾಜನ ಶಕ್ತಿ ಅವತರಿಸಿ ಹುಟ್ಟಿದ ನನ್ನಪ್ಪ, ಅಂದು ನೀನ್ಯಾವ ಕೆಟ್ಟ ಗಳಿಗೆಯಲ್ಲಿ ಮನೆ ಬಿಟ್ಟು ಹೋಗಿ ಕೊಲೆಗೆ ಆಹುತಿಯಾದ್ಯಾ ತಂದೆ. ತಾಯಿ ಇಲ್ಲದ ನಾಡು ತಂದೆಯ ಪೋಷಣೆಯಲ್ಲಿ ಬೆಳೆದು ಆಲದ ವೃಕ್ಷದಂತೆ ಬೆಳೆದು ನಿಂತಿದ್ದೇನೆ. ಕಳ್ಳು ಬಳ್ಳಿಗಳಿಲ್ಲದ ಈ ಪಾಪಿಯನ್ನ ಯಾರಿಗೆ ಹೇಳಿ ಕೈಬಿಟ್ಟು ಹೋದಿ ನನ್ನಪ್ಪ. ಇದ್ದ ಆಸೆಯೆಲ್ಲವೂ ಆ ಪಾಪಿ ರುದ್ರೇಗೌಡನ ಪಾಲಾಗಿ ಹೋಯಿತು. ಕಾಲವೇ ಎದುರಾಗಿ ದುರುಳರ ದುರಾಡಳಿತದಲ್ಲಿ ಸಿಕ್ಕು ತತ್ತರಿಸುತ್ತಿರುವ ಈ ನಿನ್ನ ಮಗಳನ್ನ ಕನಸಿನಲ್ಲಾದ್ರೂ ಬಂದು ಮನಸಾರಿ ಕಾಪಾಡು ತಂದೆ, ಕಾಪಾಡು.
ಸತ್ತು ಹೋದ ನಿನ್ನ ಹೆತ್ತಪ್ಪ ಕನಸಿನಲ್ಲಿ ಬಂದು ಕಾಪಾಡಲು ಅದು ಸಾಧ್ಯವೇ ಯಮುನ?
ಯಾರವರು?
ಭಯಪಡಬೇಡ, ನಾನು ಬೇರೆ ಯಾರು ಅಲ್ಲ, ರುದ್ರೇಗೌಡನ ಮಿಲ್ ಮ್ಯಾನೇಜರ್ ನಾಗರಾಜ್ ಅಂತ.
ಹೌದು, ಇಲ್ಲಿ ತನಕವೇಕೆ ಬಂದಿತ್ತು ನಿಮ್ಮ ಆಗಮನ?
ಅಗತ್ಯವಿದ್ದಲ್ಲೇ ಆಗಮಿಸಬೇಕಾಗುತ್ತದೆ ಯಮುನ. ಚಿತ್ರಲೇಖನದಂತೆ ವಿಚಿತ್ರವಾಗಿ ಕಾಗತ್ತಲೆಯಲ್ಲಿ ಬಿದ್ದು ಸಾಯುತ್ತಿರುವ ಈ ನಿನ್ನ ಬಣ್ಣದ ಬದುಕನ್ನು ಹೊನ್ನಿನಿಂದ ನಿರ್ಮಿಸಬೇಕೆಂದು ಬಂದೆ.
ಹಣದಾಸೆಗಾಗಿ ಘನವಾದ ಮಾನ ಕಳೆದುಕೊಂಡು ಶ್ರೀಮಂತರ ಸೊತ್ತಾಗಿ ಬಿದ್ದು ಸಾಯೋ ಹೇಡಿ ಹೆಣ್ಣಲ್ಲ ಈ ಯಮುನ. ಮಿಸ್ಟರ್ ನಾಗರಾಜ್, ಬ್ರಹ್ಮ ಸೃಷ್ಟಿಸಿದ ಆಕಾಶ ಭೂಮಿಗಳ ಅಂತರವಿದ್ದರೂ ಆಕಾಶ ಹೊದಿಕೆ ಮಾಡಿ ಭೂಮಿ ಹಾಸಿಗೆ ಮಾಡಿ ಲವಲವಿಕೆಯಿಂದ ಜೀವನ ನೂಕುತ್ತೇನೇ ವಿನಃ ನಿನ್ನಂತವನ ಹಣದ ಕುತಂತ್ರದ ಯಂತ್ರಕ್ಕೆ ಸಿಗಲಾರೆ.
ಸೃಷ್ಟಿ ನಿಯಮದ ಸಂಕಲ್ಪಗೊಳಗಾಗಿ ನಿನ್ನ ಭವಿಷ್ಯವನ್ನೇ ಬರಡಾಗಿಸಿಕೊಂಡ, ಇಡೀ ಬ್ರಹ್ಮಾಂಡದ ಬುರುಡೆಯನ್ನೇ ಮುಷ್ಟಿಯಲ್ಲಿರಿಸಿಕೊಂಡ ಈ ಚೆಲುವನ ನಾಗರಾಜನ ಸತಿಯಾಗಿ ತಿಪ್ಪೆ ಮೇಲೆ ಬಿದ್ದಿರುವ ನಿನ್ನ ಸಂಸಾರವನ್ನು ಉಪ್ಪರಿಗೆಯ ಮೇಲೆ ತಂದಿತನಕೋ. ನಿನ್ನಿ ಸತಿ ಸ್ಥಾನ ತಿರಸ್ಕರಿಸಿ ನಿನ್ನ ಛಲವೇ ಮುಂದುವರಿಸಿದರೆ ಬೇರೆ ಗಂಡನಾದಲ್ಲಿ ಅಂದೇ ನನ್ನ ಕೈಯಲ್ಲಿ ನೀನು ರಂಡೆಯಾಗೋದು ಖಂಡಿತ.
ಬಂಡಗಟ್ಟ ಗಂಡಸೆ, ಮನಸ್ಸಿಲ್ಲದ ಹೆಣ್ಣನ್ನ ಒತ್ತಾಯಿಸಿ ಮದುವೆ ಆಗುವೆನೆಂದು ಹೇಳೋ ನೀನ್ಯಾವ ಹೇಡಿ ಗಂಡನ?
ಗಂಡುಗಲಿ ಪರಶುರಾಮನ ಶಕ್ತಿ ಮೀರಿಸುವ ಈ ಗಂಡುಗಲಿ ನಾಗರಾಜನಿಗೆ ಹೇಡಿ ಗಂಡಸನೆಂದು ಉತ್ತರಿಸುವ ಆ ಎಣ್ಣೆ. ಕಂಡ ಕಂಡ ಹೆಣ್ಣಿನ ಶೀಲವನ್ನುಂಡು ರಂಡೆತನ ಮಾಡುವನು ಈ ಬಂಡ ನಾಗರಾಜ. ಸಂಪಿಗೆ ಅಂತಿರುವ ಈ ನಿನ್ನ ಶೀಲಕ್ಕೆ ಕೈ ಹಾಕಿ ತೊಂಡೆ ಎನ್ನಿತ ಈ ನಿನ್ನ ಕೆಂದುಟಿಗೆ ಚುಮ್ಮಲವನ್ನಿಟ್ಟು ಹಂಬಲವನ್ನು ತೀರಿಸಿಕೊಳ್ಳದೆ ಬಿಡಲಾರೆ.
ದೂರ ಸರಿದು ನಿಂತು ಮಾತನಾಡೋ ನರ ಪಶುವೇ, ಕಂಡ ಹೆಣ್ಣಿನ ಶೀಲದಂತೆ ಇವಳದೇನು ಬಂಡ ಕೆಟ್ಟದ್ದೆಂದು ತಿಳಿದುಕೊಂಡಿದ್ದೀಯಾ? ಚಂಡಿ ಚಾಮುಂಡಿ ಅವತಾರ ಧರಿಸಿದ ಈ ಗಂಡದೆ ಗರತಿಯೊಬ್ಬಳನ್ನ ಉಂಡೆ ತೀರ್ವಿನೆಂದು ಮುಂದಡಿ ಇಟ್ಟು ಬಂದರೆ ನಿನ್ನ ಚೆಂಡು ನಿನ್ನ ಚೆಂಡು ಕಡಿದು ಹಾಕುವೆ. ಎಚ್ಚರ!
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಚಂದ್ರುವಿನ ಮಗಳೇ, ಚಂಡಿ ಅವತಾರ ತಾಳಿದ ಬಂಡ ಹೆಣ್ಣಿನ ಗಂಡನಾದ ಶಿವಶಂಕರನು ಈ ನಾಗರಾಜ. ಚಂಡಿಯ ಗಂಡನಾದ ಶಿವಶಂಕರನ ಕೊರಳಿಗೆ ಮುತ್ತಿಗೆ ಹಾಕಿ ಮುತ್ತಿಕೊಂಡಿರುವನು ಈ ನಾಗರಾಜ. ಅಂದಾಗ ನಿನ್ನ ಆಲಿಂಗನ ಕೊಟ್ಟು ಆಲಿಂಗಿಸಿಕೊಂಡದ್ದೇ ಆದರೆ ಗಂಡನ ಕೈ ಹಿಡಿದು ಗರತಿಯಾಗಿ ಬಾಳೋದು ಈ ಪ್ರಪಂಚದಲ್ಲಿ.
ಪ್ರಪಂಚದ ಪಾರಮಾರ್ಥವನ್ನ ಅರಿತು ಬೆರೆತ ಹೆಣ್ಣಿಗೆ ನಿನ್ನಂತವನ ತತ್ವೋದ್ದೇಶ ನನಗೆ ಬೇಕಾಗಿಲ್ಲ. ನಾಗರಾಜ್, ಹೆಣ್ಣು ತಾ ಬಯಸಿದ ಗಂಡಿನ ಕೈ ಹಿಡಿದು ಜಗದ ಕಣ್ಣಾಗುತ್ತೀ ವಿನಃ ನಿನ್ನಂತ ಕಾಮುಕ ಶ್ರೀಮಂತರ ಸೆಳೆತಕ್ಕೆ ಸಿಕ್ಕು ಮಣ್ಣಾಗೋದಿಲ್ಲ.
ಯಮುನಾ!
ಹೆಚ್ಚಿಗೆ ಬಾಯಿ ಬಿಚ್ಚದೆ ಸುಮ್ಮನೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಯಮುನಾ, ಹೊರಟು ಹೋಗಲು ಬಂದಿಲ್ಲ. ಈ ದಟ್ಟವಾದ ಕಾಡಿನಲ್ಲಿ ನೀನುಟ್ಟ ಬಟ್ಟೆಯನ್ನು ಬಿಚ್ಚಾಕಿ ಯಾರೂ ಮುಟ್ಟದ ನಿನ್ನ ಮಡಿಕೆಯನ್ನು ಒಡೆದು ಚೂರಾಗಿಸ್ಲಿಕ್ಕೆ ಬಂದಿರುವೆ.
ಅದು ನಿನ್ನಂತವನಿಂದೆಂದಿಗೂ ಸಾಧ್ಯವಿಲ್ಲ ಅನ್ನೋದನ್ನ ತಿಳಿದುಕೋ.
ಸಾಧ್ಯವಿರದಿದ್ದರೆ ಗದ್ದಿ ಗದ್ದಿಗೆ ಏರಿ ಗುದ್ದಿಸಿಳುವೆ ನಿನ್ನ ಸೌಂದರ್ಯದ ಶರೀರವನ್ನು ಯಮುನಾ. ಕಾಲ ಯಮರಾಯನನ್ನೇ ಬೆನ್ನಿಗೆ ಕಟ್ಟಿಕೊಂಡಿರುವ ಈ ನಾಗರಾಜನು ಜೊತೆ ವಾದಿಸೋದು ಸರಿಯಲ್ಲ. ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ರಾಜನೆಂದು.
ಓ ಮನ್ಮಥ, ಮೊದಲು ನೀ ಸ್ವಲ್ಪ ಲೋಕಜ್ಞಾನದ ಅರಿವು ಮಾಡಿಕೊ, ಆಮೇಲೆ ಮಂದಿರಕ್ಕೆ ಒಯ್ಯುವಿಯಂತೆ. ಹೆಣ್ಣು ಏನು ಎಂಬುದನ್ನ ಯೋಚಿಸದೆ ನೀ ನನ್ನ ಮುಟ್ಟಲು ಬಂದ್ರೆ ಮೆಟ್ಟು ಹರಕು ಮೆಟ್ಟಿಲೆ ಹೊಡೆಯಬೇಕಾದೀತು. ಎಚ್ಚರ!
ಎಚ್ಚರ. ಎಲೆ ಜುಟ್ಟಿನ ಬಾಲಿಯ ಯಮುನೆ, ಈ ಜುಟ್ಟಿಗಾರ ನಾಗರಾಜನಿಗೆ ಮೆಟ್ಟಲು ಪೆಟ್ಟು ಹಾಕೋ ಧೈರ್ಯ ನಿನಗೆ ಎಂದಾಗ ದ್ರೌಪದಿಯಂತೆ ನಿನ್ನ ವಸ್ತ್ರಾಪರಣವನ್ನು ಮಾಡಿ ಕುಸ್ತಿ ಕಣದಲ್ಲಿ ಚಡ್ಡಿ ಹಾಕಿ ಶೊಟ್ಟು ಬಾರಿಸಿಯೇ ತಿರುವೆ.
ಎಲ್ಲೋ ಹೆಣ್ಣನ್ನ ಕಾಣದ ಶ್ವಾನವೇ, ನಾಯಿಯಂತೆ ಹಾಗೇಕೆ ಕೂಗಾಡಿ ಬೆಕ್ಕುತ್ತಿರುವೆ? ಹಿಂದೆ ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ ದುಶಾಸನ ಸತ್ತನೆಂಬುದು ನೆನಪಿಲ್ಲವೇ? ಸೀತಾಮಾತೆಯನ್ನ ಸನ್ಯಾಸಿಯಾಗಿ ಬಂದು ಮೋಸ ಮಾಡಿ ಹೊತ್ತೈದ ರಾವಣ ಸತ್ತನೆಂಬುದು ನೆನಪಿಲ್ಲವೇ ನಿನಗೆ? ಅದರಂತೆ ನೀ ನನ್ನ ವಸ್ತ್ರಾಪಹರಣ ಮಾಡಲು ಬಂದ್ರೆ ನಿನ್ನದೇನಾಗುವುದೆಂದು ತಿಳಿದುಕೋ.
ಎಲೆ ಗೊಡ್ಡ ವೇದಾಂತ ಹೇಳುವ ದಡ್ಡರಂಡೆ, ಆ ರಾವಣ ದುಶ್ವಾಸರಂತೆ ನಪುಂಸಕನಲ್ಲ ಈ ನಾಗರಾಜ. ಸೇಡಿಗೆ ಕಡಿವಾಣ ಹಾಕಿದ್ದನ್ನು ಎಡಗಾಲಿನಿಂದ ಒದ್ದು ಹಾಕಿ ಪೆತ್ತರಂಡೆ ಆದಂತ ನಿನ್ನಂತ ಬಂಡತನವನ್ನು ಇಳಿಸುವುದೇ ಬಲವಾದ ಛಲ.
ನಾಗರಾಜ್, ತಂಗಿ ಎಂದು ತಿಳಿದು ಬಿಟ್ಬಿಡಿ ನನ್ನನ್ನ.
ತಂಗಿ, ಕಾಮದಿಂದ ಕೊಬ್ಬಿ ನಿಂತಿರುವ ಈ ನಾಗರಾಜನಿಗೆ ನೀನ್ಯಾವ ತಂಗಿ?
ಏ ಅಲ್ಕ ಸುಳಿ ಬರಲಾಗ್ಯ, ಕೈ ಬಿಡು ಮೊದಲು ಆ ಬಡ ಹುಡುಗಿಯ ಶರಗಣ್ಣ.
ಏ, ನನ್ನ ಶೇಡಿನ ಹೋರಾಟದಲ್ಲಿ ಅಡ್ಡ ಬಂದಿರೋನು ನೀನವನೇ?
ಕಾಮದಿಂದ ಕೋಪಿ ನಿಂತು ಹೆಣ್ಣಿನ ಆಸೆಗಾಗಿ ಬಡ ಜೀವಿಗಳ ಮಾನ ಪ್ರಯೋಗ ತೆಗೆಸಿದ ಬಂಡ ಶ್ರೀಮಂತರ ಚೆಂಡು ಕಡಿಯಲು ಬಂದಿರುವ ಯಮಧರ್ಮ.
ಯಮಧರ್ಮ.
ಬಡ ಹೆಣ್ಣಿನ ಮಾನ ಕಾಯಲು ಬಂದಿರಲ್ಲ ಬಿಡಾಡಿ ನನ್ನ ಮಗನೇ. ಗೌಡನ ಬಲಗೈ ಬಂಟನಾಗಿರುವ ಈ ಬೌದೂರ್ ನಾಗರಾಜನ ಕೆಣಕಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ಗೌಡನಿನ ಎಂದು ತಿಂದು ಬದುಕು ಹಂದಿ ನನ್ನ ಮಗನೇ, ಇನ್ನೊಂದಕ್ಷರ ನಮ್ಮಪ್ಪನ ಬಗ್ಗೆ ಮಾತೆತ್ತಿದರೆ ನಿನ್ನ ಹೊತ್ತು ನೋಡ ನನ್ನ ಹೊಲದ ಬದಿನ್ಯಾಗ ಹುಡುಗಿ ಬಿಟ್ಟರೆ ಮಗನ, ಎಚ್ಚರದಿಂದ ಮಾತನಾಡು.
ಎಚ್ಚರ ಶಕ್ತಿ, ಎಡೆಯಲ್ಲಿ ರತ್ನದ ಹರವಳನ್ನಿಟ್ಟು ಒಂದಿನ ಮನೆಯಲ್ಲೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯೋ ಈ ವಿಷಯದ ನಾಗೇಶನಿಗೆ ಎಚ್ಚರ ವಹಿಸಿ ಮಾತನಾಡುವೆ ಆ ಮಗನೇ. ಕೆಡಗಾಲದಲ್ಲಿ ಕಡಿವಾಣ ಹಾಕಿಸಿಕೊಳ್ಳಬೇಡ ಶಕ್ತಿ. ಸುಮ್ಮನೆ ಇವಳನ್ನು ಬಿಟ್ಟು ಹೊರಡು.
ಮೊಸಳೆಯ ದೌಡೆಯಲ್ಲಿ ಸಿಲುಕಿದ ಈ ಹಸುಳೆಯನ್ನು ನಿನಗೆ ಒಪ್ಪಿಸುವ ನಾನೇನು ನಾಪಸಕನಲ್ಲ. ಕುರಿ ಹಾಲು ಕುಡಿಯುವ ಕರಿ ನಾಗರ ಜೊತೆ ಚಡ್ಡೆ ಹಾಕಿ ಸಟ್ಟು ಬಾಚು ನಿಂತಿರುವ ಗಂಡುಗಳೇ, ಕಂದ ಹೆಂಡಿಗೆ ಮಿಂಡನಾಗುವಂದು ಹೋದರೆ ಶಕ್ತಿ ಮೀರಿ ನನ್ನ ರಕ್ತ ಕುಡಿದು ಬಿಡುವೆ. ಎಚ್ಚರ, ಇವನು ಪ್ರಚಂಡ ಹುಲಿ.
ಏ, ನಿನ್ನಂತ ಪೊಳ್ಳ ಬೆದಕಿ ಬೆದರಿಕೆಗೆ ಹೆದರಿ ಅವಳನ್ನು ಬಿಟ್ಟುಕೊಂಡು ಹೋಗಕು ನಾನೇನು ನಪುಸಕನಲ್ಲ. ಶಕ್ತಿ, ನನ್ನೊಂದಿಗೆ ವೈರತ್ವ ಸಾಧಿಸುವುದು ಸರಿಯಲ್ಲ. ಸುಮ್ಮನೆ ಇವಳನ್ನು ಬಿಟ್ಟು ಹೊರಡು, ಇಲ್ಲವಾದರೆ ನೂರ ಒಂದನೇ ಕೊಲೆ ಪಾಶದಲ್ಲಿ ನಿನ್ನನ್ನು ಮೀಸಲಾಗಿಬಿಡುತ್ತದೆ ಜೋಕೆ.
ಆ ಕರಿ ನಾಗರ ಮಿಡಿ ನಾಗರ ಸರ್ಪಕ್ಕೆ ನಾನೊಬ್ಬನೇ ಆಟ ಆಡಿಸು ಹಾವಗಾಡಿನೆಂದು ತಿಳಿ.
ಶಕ್ತಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿಯನ್ನು ಕತ್ತರಿಸಿಕೊಳ್ಬೇಡ.
ನಿಮ್ಮಂತ ಸಮಾಜದೊಳಗೆ ತಲೆ ಹಿಡಿಕರ ಜೊತೆ ಓಡಾಡಿ ಸಿಗುತ್ತದೆ ನನಗೆ ಮುಕ್ತಿ.
ಮುಕ್ತಿಯ ಶಕ್ತಿ, ನಿನ್ನ ನೂರು ಚೀಲುಗೂಡು ಸುಟ್ಟು ಬೂದಿ ಆಗುವಾಗ ಎಲ್ಲಿ ಹೋಯ್ತು ನಿನ್ನ ಶಕ್ತಿ?
ನಾಗ್ಯ ನಾಗ್ಯ, ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಬೇಡ. ನನ್ನ ಹೃದಯದಲ್ಲಿ ಕಥ ಕಥನೆ ಕುದಿಯುತ್ತಿರುವ ಆ ಸೇಡಿನ ಕಿಡಿಗೆ ಹರಿ ನಾರಾಯಣ ಬಂದು ತಡೆದರು ಬೆಂಕಿ ಇಟ್ಟ ವ್ಯಕ್ತಿ ಶಿರ ಕಡಿದೇ ಬಿಡಲಾರೆ. ನಮಗೆ ಕೇಡು ಬಗೆದ ಚೇಡಿಯ ಕಂಡು ಕಡಿದು ನಮ್ಮೂರ ಅಗಿಸಿ ಬಾಗಿಲಿಗೆ ಕಟ್ಟಿದ್ದರೆ ನಾನು ನಮ್ಮ ಅಪ್ಪನ ಮಗನನ್ನು ತಿಳಿಯ. ನಾಗ, ನೀನು ಅದೇ ಹಠದಲ್ಲಿ ಇವಳನ್ನ ಮುಟ್ಟುತ್ತಿರುವ ಹಠ ಮಾಡಿ ಬಂದರೆ ನಿನ್ನನ್ನು ನನ್ನ ಪರಶುಧನಿಗೆ ಮೊದಲನೇ ನರಬಲಿ.
ಶಕ್ತಿ, ನನ್ನ ಈ ಪ್ರೇಮ ಕಾರ್ಯಕ್ಕೆ ನಿನ್ನನ್ನು ಅಡ್ಡಸಿ ಬಂದು ಒದ್ದು ಹೊರಗಾಯದ ಹುಲಿಯಂತೆ ಮಾಡಿರು ಎಂದ ಮೇಲೆ ಇದರ ಸೇಡಿನ ಪ್ರತಿಫಲ ಸಮಯ ಬಂದಾಗ ತೀರಿಸಿಕೊಳ್ಳುತ್ತೇನೆ.
ಹೋಗಲೇ ಹೋಗು, ನಿನ್ನಂತ ಹೆದರಿಕೆ ನಾನೇನು ಅಂಜೋನಲ್ಲ ಈ ಕಾಶಿ. ಯಮನ, ನೀನೇಕೆ ಈ ಅಡವಿದಾರಿಗೆ ಬರಬೇಕಾಗಿತ್ತು?
ನನ್ನ ತಂದೆಯವರ ದಿನಕರ್ಮದ ಪೂಜೆಗೆಂದು ಬಂದಿದ್ದೆ. ಈ ಪಾಪಿಯ ಬಂಧನದಿಂದ ನನ್ನನ್ನು ಪಾರು ಮಾಡಿದ ನಿಮಗೆ ನನ್ನ ಧನ್ಯವಾದಗಳು.
ಅಸಹಾಯಕ ಸ್ಥಿತಿಯಲ್ಲಿ ಕಾಪಾಡುವುದು ನಿಜವಾದ ಗಂಡನಿಸಿನ. ಹಾ, ನೀನು ಮನೆಗೆ ಹೋಗ್ಬೋದು.
ಶಕ್ತಿ, ನನ್ನ ಕೈ ಹಿಡಿದು ನನ್ನ ಬಾಳಿಗೆ ಬೆಳಕಾಗಿ ನನ್ನನ್ನ ನಿಮ್ಮ ಸತಿಯನ್ನಾಗಿಸಿಕೊಳ್ಳಿರಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೆ.
ಹೇಳು ಯಮನ, ಹೇಳು, ಏನ್ ಮಾಡ್ತಿರುವೆ? ನೀನು ತಿಳಿಗೊಂಟ ಸುಲಭ ಇಲ್ಲ ನಮ್ಮಿಬ್ರದೇ. ಅನ್ನ ಅತ್ತಿಗೆ ಬಲೆಯಲ್ಲಿ ಬಿದ್ದ ಪ್ರಾಣಿ ನಾನು. ಹಾ, ನೀನ್ ಯಾವುದೇ ರೀತಿಯ ನನ್ನನ್ನು ಮೆಚ್ಚಿಕೊಂಡಂದ ಮೇಲೆ ಮನೆಯಲ್ಲಿ ಕೇಳೋಣ ಹಿರಿಯನ್ನ. ಒಪ್ಪಿದರೆ ಸರಿ, ಒಪ್ಪದಿದ್ದರೆ ನಿನ್ನ ಕೈ ಹಿಡಿಯುವಾರ ನನಗಿರಲಿ.
ಮೆಚ್ಚಿದೆ ಶಕ್ತಿ ನಿಮ್ಮ ಉದಾರ ಗುಣಕ್ಕೆ. ನಿಮ್ಮ ಕೈ ಹಿಡಿಯುವ ನನಗೆ ಅದ್ಯಾವ ಜನ್ಮದ ಪುಣ್ಯವೋ ನಾ ಕಾಣೆ.
ಹಾಗಾದರೆ ಈ ಪ್ರೇಯಕನ ಮನ ತಣಿಸುವಂತೆ ಒಂದು ಪ್ರಣಯಗೀತೆ ಹಾಡಬಾರದೆ?
ಹಾಗೆ ಆಗ್ಲಿ ರಾಜ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಜಪಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ, ಮಂದಹಾಸ ಅಹಲಲುವೆಯ ಶ್ರಾವಣ ಮಾಸ ಉದರ ಮಾಯಾದೆ ಒಡವ ಸಾರಂಗೆ ಮೋಹಕ ಮದರಂಗೆ ಕಣ್ಣ ಹಾಕಿದೆ ಮುಂಗುರುಳ ಸೋಕಿದೆ.
ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ. ಮನಕಾಲದ ಹೊಸ ಮಂಜರಿ ಗಂಗೇರಿ ನಿನ್ನ ಕಾದಿದೆ. ಸಂಜೆಯ ಕನ್ನೆಯ ಮೇಲೆ ಒಂದು ನಾಚಿದ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಆಡುವ ಕೊಂಗಾಟವ. ಸಿಂಗಾರ ಸಿರಿಯೇ ಕಂಗಾಲಿರಲು ಬಂಗಾರ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಜಾಯೇ. ಶೃಂಗಾರದ ಸೋಪಾನೆಯ ಕಣ್ಣಾರೆ ನೀನು ಮಾಡಿದೆ. ಸೌಗಂಧದ ಸುಳಿಯಾಗಿನಿ ನನ್ನೆದೆಗೆ ಬೇಲಿ ಹಾಕಿದೆ. ಸಂಜೆಯ ಕನ್ನೆಯ ಮೇಲೆ ಒಂದು ನಾಚಿದ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಆಡುವ ಕೊಂಗಾಟವ. ಮಂದಹಾಸ ಅಹಮಲುಮೆಯ ಶ್ರಾವಣ ಮಾಸ.